Hi friends, welcome back to my channel. Friends, ಇವತ್ತು ಏನು ಬ್ಲಾಗ್ ಏನಿಲ್ಲ, ಇವತ್ತೊಂದು ವಸ್ತುನ ರೆಡಿ ಮಾಡ್ತಾಯಿದ್ದೀನಿ. ನಾವು ಯೂಸ್ ಮಾಡದೇ ಇರೋಂಥ ಹಳೆ ಬಟ್ಟೆಯಿಂದ ಒಂದು ಕ್ರಿಯೇಟಿವಿಟಿಯಾಗಿ ಒಂದು ಮ್ಯಾಟ್ ಥರ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಮ್ಯಾಟನ್ನು ಆಲ್ ಇನ್ ಒನ್ ಆಗಿ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಒಂದು ಸೀರೆ ಪೀಸ್ ತೊಗೊಂಡಿದ್ದೀನಿ, ಹಾಗೆ ಪ್ಯಾಂಟ್ ಹಳೆ ಪ್ಯಾಂಟ್ ಪೀಸಸನ್ನು ತೊಗೊಂಡಿದ್ದೀನಿ, ಎರಡು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಮನೆಯಲ್ಲಿರುವಂಥ ವಸ್ತುಗಳು ಅಂದರೆ ಸೀರೆ ಪೀಸಸ್ ಇರ್ಬೋದು, ಡ್ರೆಸ್ ಪೀಸಸ್ಸು, ಹಳೆವು ಸ್ವಲ್ಪ ಬಟ್ಟೆ ಇತ್ತು, ಅವನ್ನೆಲ್ಲ ವೇಸ್ಟ್ ಮಾಡೋದು ಬೇಡ ಅಂತ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಎಲ್ಲ ಬಟ್ಟೆ ಪೀಸಸ್ಗಳನ್ನು ನಾಲ್ಕು ನಾಲ್ಕು ಇಂಚಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಉದ್ದ ಎಷ್ಟು ಬೇಕಷ್ಟು ಅಟ್ಯಾಚ್ ಮಾಡ್ಕೊಳ್ತೀನಿ. ಈಗ ನಾಲ್ಕು ಇಂಚಷ್ಟು ಬಟ್ಟೆ ತೊಗೊಂಡು ಈ ಥರ ಫೋಲ್ಡ್ ಮಾಡಿ ಒಂದ್ರ ಮೇಲೆ ಒಂದು ಈ ರೀತಿ ಇಟ್ಕೊಂಡು ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಕಲರ್ ಕಲರ್ ಬಟ್ಟೆ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ. ಚೇರ್ ಮೇಲೆ ಹಾಕೋಕ್ಕಾಗಲಿ, ಮ್ಯಾಟು ಯಾರಾದರೂ ಬಂದಾಗ ಕೂರೋದಕ್ಕೆ ಸ್ವಲ್ಪ ದೊಡ್ಡದಾಗಿ ಮಾಡಿದರೆ ಎಲ್ಲದಕ್ಕೂ ನಾವು ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ನಾನು ಪೂರ್ತಿ ಬಟ್ಟೆನ ಹಾಕಿ ಹೊಲಿದಿದ್ದೀನಿ. ಈಗ ಸ್ವಲ್ಪ ಮಿಡ್ಲಲ್ಲಿ ಹೊಲಿಗೆಯನ್ನು ಹಾಕ್ಕೊಳ್ಳೋಣ ಉದ್ದಕ್ಕೂ. ಈಗ ನೋಡಿ, ಫಸ್ಟು ಈ ಸೈಡು ಹಾಕ್ತಾಯಿದ್ದೀನಿ. ಮಿಡ್ಲಲ್ಲಿ ಮತ್ತು ಆ ಸೈಡು ಈ ಕಡೆಗೆ ಒಂದೊಂದು ಉದ್ದಕ್ಕೆ ಹೊಲಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಬಂದಿದೆ. ಈಗ ಔಟ್ಲೈನ್ ಇಲ್ಲಿ ಪೈಪಿಂಗ್ ಥರ ಕೊಡಬೇಕು. ಫಸ್ಟ್ ಈಗ ನಾನು ಇಲ್ಲಿ ಸೈಡ್ಗೆಲ್ಲ ಎಕ್ಸ್ಟ್ರಾ ಬಟ್ಟೆ ಬಂದಿದೆಯಲ್ಲ ಅದನ್ನೆಲ್ಲ ಕಟ್ ಮಾಡ್ಕೊಳ್ತೀನಿ. ಇದಕ್ಕೆ ಒಂದು ಕಲರ್ ಪೈಪಿಂಗ್ ಕೊಟ್ಟರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇಲ್ಲಿ ನೋಡ್ಬೋದು, ಈಗ ಪೈಪಿಂಗಿಗೆ ನಾನು ಬಟ್ಟೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ಸಮ ಬರೋ ಹಾಗೆ. ನಾಲ್ಕು ಸೈಡು ಒಂದೇ ಕಲರ್ ಕೊಡೋಣ ಅಂತ ನೋಡಿದೆ, ಬಟ್ಟೆ ಇತ್ತು. ಈಗ ಇದು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬನ್ನಿ ಪೈಪಿಂಗು ಯಾವ ರೀತಿ ಮಾಡ್ತೀನಿ ಅಂತ ನೋಡೋಣ.
ಈಗ ನಾನು ಎರಡು ಇಂಚಷ್ಟು ಈ ಬಟ್ಟೆ ತೊಗೊಂಡಿದ್ದೀನಿ. ಒಂದೇ ಕಲರ್ ತೊಗೊಂಡಿದ್ದೀನಿ ಔಟ್ ಸೈಡ್ಗೆ. ನೋಡ್ಬೋದು, ಇಲ್ಲಿ ಅರ್ಧ ಇಂಚಷ್ಟು ಬಿಟ್ಕೊಂಡು ಈಗ ಹೀಗೆ ಲೈನ್ ಹಾಕ್ಕೊಳ್ಳೋಣ. ಆಮೇಲೆ ಈ ಥರ ಫೋಲ್ಡ್ ಮಾಡಿ ಈ ಥರ ಮಾಡಿ ಅಡಿ ಕಟ್ಟಬೇಕು ಅಂಚನ್ನು, ಚೆನ್ನಾಗಾಗುತ್ತೆ. ಫ್ರೆಂಡ್ಸ್, ಇನ್ಮೇಲೆ ಬೇರೆ ಬೇರೆ ಥರಂಥ ಡೋರ್ ಮ್ಯಾಟ್ ಆಗಲಿ ಮತ್ತು ಈ ಥರ ಹಳೆ ಬಟ್ಟೆನ ಯೂಸ್ ಮಾಡಿ ಕ್ರಿಯೇಟಿವಿಟಿಯಾಗಿ ವಸ್ತುಗಳ ರೆಡಿ ಮಾಡೋ ವಿಡಿಯೋಗಳನ್ನು ಹಾಕಬೇಕು ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟು ತುಂಬಾ ಮುಖ್ಯ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ರೀತಿಯಾಗಿ ನಾನು ಫಸ್ಟು ಹೊಲ್ಕೊಂಡಿದ್ದೀನಿ. ಈಗ ಇದನ್ನ ಫೋಲ್ಡ್ ಮಾಡಿ ಮತ್ತು ಇನ್ನೊಂದು ಸ್ಟಿಚ್ ಹಾಕಿದರೆ ಪೈಪಿಂಗು ರೆಡಿಯಾಗುತ್ತೆ ಔಟ್ಲೈನು. ಈ ಥರ ಮಾಡಿದರೆ ತುಂಬಾ ಲುಕ್ಕಾಗಿ ಕಾಣುತ್ತೆ. ನೋಡಿ, ಈ ರೀತಿಯಾಗಿ ಬಂದಿದೆ ಪೈಪಿಂಗು. ಇನ್ನು ಇನ್ನೊಂದು ಸೈಡ್ ಇದೆ, ಅದನ್ನು ಕೂಡ ಸ್ಟಿಚ್ ಮಾಡಿಕೊಂಡು ಆಮೇಲೆ ನಿಮಗೆ ತೋರಿಸ್ತೀನಿ. ನನ್ನ ಡೈಲಿ ವ್ಲಾಗ್ ಜೊತೆಗೆ ಈ ಥರ ಕ್ರಿಯೇಟಿವಿಟಿಯಾಗಿ ಏನಾದರೂ ಮಾಡ್ತಿರ್ತೀನಲ್ವ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಎಲ್ಲರೂ ನನ್ನ ಎಲ್ಲ ವೀಡಿಯೋಸನ್ನು ನೋಡಿ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಈ ರೀತಿ ರೆಡಿಯಾಗಿದೆ ಮ್ಯಾಟು. ಇದು ಫಸ್ಟು ನಾನು ಹಳೆ ಬಟ್ಟೆ ಎಲ್ಲ ಯೂಸ್ ಮಾಡಿ ಮಾಡಿರೋದು. ಇನ್ನು ಕ್ರಿಯೇಟಿವಿಟಿಯಾಗಿ ಇನ್ನೂ ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮತ್ತೆ ಸಿಗೋಣ. Thank you, thank you for watching.